ಬಂಧುಗಳೇ, ಭಾರತ ದೇಶದ ಮೂಲ ಮಾಲೀಕರುಗಳಾದ ನಾವು ವಿಶ್ವ ಬಹುಜನ್ ಧ್ವಜ್ ಮತ್ತು ಸಂವಿಧಾನ ರಕ್ಷಾ ಸೇನಾ ಟ್ರಸ್ಟ್ ಸಂಘಟನೆಯನ್ನು ಹುಟ್ಟುಹಾಕಿದ್ದೇವೆ. ದೇಶದ ಮಾಲೀಕರುಗಳೇ, ಮೂಲ ನಿವಾಸಿಗಳೇ, ತಾವೆಲ್ಲರೂ ಈ ವಿಷಯಗಳನ್ನು ಗಂಭೀರವಾಗಿ ತಿಳಿದುಕೊಳ್ಳಿ ಮತ್ತು ನಮ್ಮೊಂದಿಗೆ ದೇಶ ಕಟ್ಟುವ ವಿಷಯದಲ್ಲಿ ಕೈಜೋಡಿಸಿ. ಜೈ ಭೀಮ್. ದೇಶ್ ಬಚಾವೋ ಆಂದೋಲನ್ ಜನ್ ಜಾಗೃತಿ ಅಭಿಯಾನ್. ಭಾರತ ದೇಶದಲ್ಲಿ ಗಣಪತಿ ಹಬ್ಬವನ್ನು ಬಾಲಗಂಗಾಧರ ತಿಲಕರು 1893ರಲ್ಲಿ ಸ್ವತಂತ್ರ ಪೂರ್ವ ಭಾರತ ದೇಶದಿಂದ ವಿದೇಶಿಗರಾದ ಬ್ರಿಟಿಷರನ್ನು ಓಡಿಸಲು, ದೇಶಕ್ಕೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡುಗಡೆಗೊಳಿಸಲು, ಭಾರತ ದೇಶಕ್ಕೆ, ಭಾರತ ದೇಶದ ದೇಶವಾಸಿಗಳಿಗೆ ಸ್ವತಂತ್ರ ಕೊಡಿಸಲು, ಭಾರತ ದೇಶದ ದೇಶವಾಸಿಗಳನ್ನು ಒಂದು ಕಡೆ ಕೂಡಿಸಿ ಚರ್ಚಿಸಲು, ಬ್ರಿಟಿಷರ ವಿರುದ್ಧ ಹೋರಾಡಲು, ನಿಯಮಗಳನ್ನು ರೂಪಿಸಲು, ನಿರ್ಧರಿಸಲು ಅನುಕೂಲವಾಗಲು ಒಂದು ಬಲಾಢ್ಯ ವಿಷಯ ಬೇಕಾಗಿತ್ತು. ಆ ಸಂದರ್ಭದಲ್ಲಿ ಒಂದು ಕಥೆಯನ್ನು ಹುಟ್ಟು ಹಾಕಿ ಆ ಕಥೆಯಂತೆ ಗಣಪತಿ ಎಂದು ಒಂದು ರೂಪಕವನ್ನು, ಮೂರ್ತಿಯನ್ನು ಮಾಡಿ ಚಪ್ಪರವನ್ನು ಹಾಕಿ 11 ದಿನ ಸಂಬಂಧಪಟ್ಟ ಎಲ್ಲ ನಾಯಕರುಗಳು ಹಾಗೂ ಜನರನ್ನು ಒಂದು ಕಡೆ ಕೂಡಿಸಿ ಬ್ರಿಟಿಷರು ಭಾರತೀಯರ ಮೇಲೆ ಮಾಡುತ್ತಿರುವ ದೌರ್ಜನ್ಯವನ್ನು ಎದುರಿಸಲು ನಿಯಮಗಳನ್ನು ರೂಪಿಸಲು ಮಾಡಿದ ಹುಟ್ಟು ಹಾಕಿದ ಕತೆ. ಇದರ ಫಲವಾಗಿ ಸಾಕಷ್ಟು ಕಡೆ 1893ರಲ್ಲಿ ಗಣಪತಿಯ ಮೂರ್ತಿಗಳನ್ನು ಸ್ಥಾಪಿಸಿ ಜನರನ್ನು ಸೇರಿಸಿ ಬ್ರಿಟಿಷರ ವಿರುದ್ಧ ಹೋರಾಟದ ರೂಪರೇಷೆಗಳನ್ನು ರೂಪಿಸಿ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಒಗ್ಗೂಡಿದ ಜನ ಬ್ರಿಟಿಷರ ವಿರುದ್ಧ ಹೋರಾಡಿ ಬ್ರಿಟಿಷರನ್ನು ಭಾರತ ದೇಶದಿಂದ ಓಡಿಸಿದ ಮೇಲೆ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು 79 ವರ್ಷಗಳು ಗತಿಸಿದವು. ಈ ಗಣಪತಿ ಕಥೆಯು ಕೊನೆಗೊಂಡಿಲ್ಲ. ಭಾರತ ದೇಶದಲ್ಲಿ ಯಾಕೆ ಜನರು ಈ ಕಥೆಯ ಉದ್ದೇಶಗಳನ್ನು ಮರೆತು ಈ ರೀತಿಯ ಪ್ರತೀತಿಯನ್ನು ಮುಂದುವರಿಸಿದ್ದಾರೆ? ಅಥವಾ ಭಾರತ ದೇಶದಲ್ಲಿ ಇನ್ನೂ ವಿದೇಶಿಗರು ಉಳಿದುಕೊಂಡಿದ್ದಾರೆ, ಅವರನ್ನು ಹಾಗೂ ಅವರ ಹಿಂಬಾಲಕರಾದ ಅಂಧಭಕ್ತರನ್ನು ಭಾರತ ದೇಶದಿಂದ ಓಡಿಸುವ ಸಲುವಾಗಿ ಇದೇ ಕಥೆಯ ನಾಯಕ ಗಣಪನ ಕೂಡಿಸಲು ಪೆಂಡಾಲು ಹಾಕುವುದು. SC, ST, OBC ಜನ ಒಳೊಳಗೆ ಏನೋ ವಿಚಾರ ಮಾಡುತ್ತಿದ್ದಾರೆ, ಅರ್ಥವಾಗುತ್ತಿಲ್ಲ. ಕಾರಣ ಬ್ರಾಹ್ಮಣ ಸಮುದಾಯದ ನಾಯಕತ್ವದಲ್ಲಿ ರೂಪಿಸಿದ ಈ ಕಥೆಯನ್ನು ಇಷ್ಟು ಪ್ರಭಾವಶಾಲಿಯಾಗಿ ಬೆಳೆಸಿದ್ದಾರೆ. ಈ ಕಥೆಯನ್ನು ಸಮಾಪ್ತಿ ಮಾಡಲು ಯಾಕೆ ಈ ವಿಷಯವನ್ನು ಹುಟ್ಟು ಹಾಕಿದವರು ಪ್ರಯತ್ನಿಸುತ್ತಿಲ್ಲ? ಅಥವಾ ಶೂದ್ರ ಸಮುದಾಯಗಳ ವಿಚಾರವಾದಿಗಳು ಈ ಪ್ರತೀತಿಯನ್ನು ಮುಂದುವರಿಸಿದ್ದಾರೆ. ಭಾರತ ದೇಶದಲ್ಲಿ ಬ್ರಾಹ್ಮಣರು ಮಾಡುತ್ತಿರುವ ನಿಯಮಗಳು ಸಾವಿರಾರು ವರ್ಷಗಳಿಂದ ಶೂದ್ರ ಸಮುದಾಯಗಳ ಜನರನ್ನು ಗುಲಾಮರಂತೆ ಬಳಸಿಕೊಂಡಿದ್ದು, ಈಗೂ ಭಾರತ ದೇಶದ ಎಲ್ಲ ರೀತಿಯ ಸರ್ಕಾರಿ ಹುದ್ದೆಗಳಲ್ಲಿರುವ ಉನ್ನತ ಹುದ್ದೆಗಳನ್ನೆಲ್ಲ ಇವರುಗಳೇ ಕಬಳಿಸಿಕೊಂಡು ಭಾರತ ದೇಶದ ಮೂಲ ನಿವಾಸಿಗಳಿಗೆ ವಂಚಿಸುತ್ತಿರುವುದನ್ನು ತಡೆಯಲಾಗದೆ ಶೂದ್ರ ಸಮುದಾಯಗಳ ವಿಚಾರವಾದಿಗಳು SC, ST, OBC category ಜನರೆಲ್ಲ ಒಂದುಗೂಡಿ ಮುಂಬರುವ ದಿನಗಳಲ್ಲಿ ಮಧ್ಯ ಏಷಿಯಾದ ಯುರೇಷಿಯಾದಿಂದ ವಲಸೆ ಬಂದ ವಿದೇಶಿಗರನ್ನು ಓಡಿಸಿ ಈಗ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕಿತು ಎಂದು ವೈಜ್ಞಾನಿಕ ವಿಚಾರವನ್ನು ಅಳವಡಿಸಿಕೊಳ್ಳುವ ವಿಚಾರವಿದೆ ಎನಿಸುತ್ತಿದೆ. ಅದಕ್ಕಾಗಿಯೇ ಗಣಪತಿ ಮೂರ್ತಿಯಿಂದ ಆಗುತ್ತಿರುವ ವಾಯು ಮಾಲಿನ್ಯ, ಜಲ ಮಾಲಿನ್ಯ, ಶಬ್ದ ಮಾಲಿನ್ಯ, ಪರಿಸರ ಮಾಲಿನ್ಯದಂಥ ಗಂಭೀರವಾದ ದುಷ್ಪರಿಣಾಮಗಳನ್ನು ಎದುರಿಸುತ್ತಾ ಸಹಿಸುತ್ತಾ ಬರುತ್ತಿದ್ದಾರೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ. ಬನ್ನಿ ಭಾರತ ದೇಶದ ಮೂಲ ಮಾಲೀಕರುಗಳೇ, ಮೂಲ ನಿವಾಸಿಗಳೇ, ನಮ್ಮ ಅನಿಸಿಕೆಯ ದೇಶವನ್ನು ಕಟ್ಟೋಣ. ಜೈ ಭೀಮ್. ಬಂಧುಗಳೇ, ನಮ್ಮ VBD and SRS news ಚಾನಲನ್ನು ತಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಲು ಉಪಯೋಗಿಸಿ, ನಮ್ಮೊಂದಿಗೆ ಕೈಜೋಡಿಸಿ. ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಜೈ ಭೀಮ್.